ಈ ನಂಬರ್ಸ್ ಹೇಗಿದೆ, ಯಾರ್ಯಾರಿಗೆ ಎಷ್ಟೆಷ್ಟು ವರ್ಗೀಕರಣ ಆಗಿದೆ, ಹಿಂದೆ ಎಷ್ಟಿತ್ತು, ಈಗ ಏನಾಗಿದೆ, ಇದ್ರ ಬಗ್ಗೆ ಒಂದು ಡೀಟೇಲ್ ರಿಪೋರ್ಟ್ ಇದೆ, ಮೊದಲಿಗೆ ನೋಡ್ತಾ ಹೋಗೋಣ.
ಐತಿಹಾಸಿಕ ನಿರ್ಧಾರ ಕೈಗೊಂಡ ಸಿಎಂ Siddaramaiah. ಒಳ ಮೀಸಲಾತಿಗಾಗಿ ದಲಿತ ಸಮುದಾಯವೇ ವಿಂಗಡಣೆ. ಸಮುದಾಯ ವಿಂಗಡಿಸಿ ಮೀಸಲಾತಿ ಸಮಾನ ಹಂಚಿಕೆ. ದಲಿತ ಎಡಗೈ ಸಮುದಾಯದ ದಶಕಗಳ ಹೋರಾಟಕ್ಕೆ ಕೊನೆಗೂ ಜಯ ಸಿಕ್ಕಿದೆ. ಒಳ ಮೀಸಲಾತಿ ನೀಡಿ ಸಿಎಂ Siddaramaiah ನೇತೃತ್ವದ ಸರ್ಕಾರ ಮಹತ್ವದ ತೀರ್ಮಾನ ಕೈಗೊಂಡಿದೆ. ಒಳ ಮೀಸಲಾತಿ ಬಗ್ಗೆ ನಿನ್ನೆ ರಾತ್ರಿ ನಡೆದ ವಿಶೇಷ ಸಂಪುಟ ಸಭೆಯಲ್ಲಿ ಮಹತ್ವದ ನಿರ್ಧಾರ ಕೈಗೊಳ್ಳಲಾಗಿದೆ.
ಸಚಿವ ಸಂಪುಟದಲ್ಲಿ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಶಿಫಾರಸುಗಳನ್ನು ಕೆಲವು ಮಾರ್ಪಾಡುಗಳೊಂದಿಗೆ ಮಾರ್ಪಾಡುಗಳೊಂದಿಗೆ ಅಂಗೀಕರಿಸಿದ್ದೇವೆ. ಎಡಗೈ ಸಂಬಂಧಿತ ಜಾತಿಗಳೆಂದು ಆಯೋಗವು ಗುರುತಿಸಿರುವ ಸಮುದಾಯಗಳಿಗೆ ಶೇಕಡ ಆರರಷ್ಟು ಶೇಕಡ ಆರರಷ್ಟು ಒಳ ಮೀಸಲಾತಿ ಕಲ್ಪಿಸಲು ತೀರ್ಮಾನಿಸಿದ್ದೇವೆ. ಎಡಗೈ ಸಂಬಂಧಿತ ಜಾತಿಗಳ ಸಮೂಹಕ್ಕೆ ಶೇಕಡ ಆರರಷ್ಟು ಮೀಸಲಾತಿ ಕಲ್ಪಿಸಲು ತೀರ್ಮಾನಿಸಿದ್ದೇವೆ. ಇದರ ಜೊತೆಯಲ್ಲಿ ಆದಿ ಕರ್ನಾಟಕ, ಆದಿ ಆಂಧ್ರ, ಆದಿ ದ್ರಾವಿಡ ಗುಂಪುಗಳಿನ ಗುಂಪುಗಳಲ್ಲಿನ ನಾಲ್ಕು ಲಕ್ಷದ ಎಪ್ಪತ್ನಾಲ್ಕು ಸಾವಿರದ ಒಂಬೈನೂರ ಐವತ್ನಾಲ್ಕು ಜನಸಂಖ್ಯೆಯನ್ನು ಎಡಗೈ ಸಂಬಂಧಿತ ಮತ್ತು ಬಲಗೈ ಸಂಬಂಧಿತ ಜಾತಿಗಳ ಜೊತೆ ಸಮಾನವಾಗಿ ಹಂಚಿಕೆ ಮಾಡಲು ತೀರ್ಮಾನಿಸಿದ್ದೇವೆ. ಸ್ಪೃಶ್ಯ ಜಾತಿಗಳ ಗುಂಪಿಗೆ ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಶೇಕಡ ನಾಲ್ಕರಷ್ಟು ಮೀಸಲಾತಿಯನ್ನು ಶಿಫಾರಸು ಮಾಡಿದ್ದರು. ಹಾಗೆಯೇ ಐವತ್ತೊಂಬತ್ತು ಜಾತಿಗಳ ಐದು ಲಕ್ಷದ ಇಪ್ಪತ್ತೆರಡು ಸಾವಿರದ ತೊಂಬತ್ತೊಂಬತ್ತು ಜನಸಂಖ್ಯೆಯನ್ನು ಪ್ರವರ್ಗ ಎ ಎಂದು ತೀರ್ಮಾನಿಸಿ ಶೇಕಡ ಒಂದರಷ್ಟು ಮೀಸಲಾತಿಯನ್ನು ಶಿಫಾರಸು ಮಾಡಿದ್ದರು. ಕೆಲವು ತಾಂತ್ರಿಕ ಕಾರಣಗಳಿಂದ ಎರಡೂ ಗುಂಪುಗಳನ್ನು ಒಟ್ಟಿಗೆ ಸೇರಿಸಿ ಶೇಕಡ ಐದರಷ್ಟು ಮೀಸಲಾತಿ ನೀಡಲು ತೀರ್ಮಾನಿಸಿದ್ದೇವೆ.
ಇನ್ನು ಒಳ ಮೀಸಲಾತಿ ಸಂಬಂಧ ಬಲಗೈ ಎಡಗೈ ಮಧ್ಯೆ ಭಾರೀ ಪೈಪೋಟಿ ನಡೆದಿತ್ತು. ನಮಗೆ ಶೇಕಡಾ ಏಳರಷ್ಟು ಮೀಸಲಾತಿ ಬೇಕು ಅಂತ ಸಚಿವ ಕೆಎಚ್ ಮುನಿಯಪ್ಪ ಸಂಪುಟ ಸಭೆಯಲ್ಲೇ ಪಟ್ಟು ಹಿಡಿದಿದ್ರು. ಆದ್ರೆ ಕೊನೆಗೂ ಹಾವು ಸಾಯ್ಬಾರ್ದು, ಕೋಲು ಮುರಿಯಬಾರ್ದು ಅನ್ನೋ ತಂತ್ರಕ್ಕೆ ಮೊರೆ ಹೋದ ಸಿಎಂ Siddaramaiah ಒಳ ಮೀಸಲಾತಿ ಲೆಕ್ಕಾಚಾರವನ್ನ ಹೆಣೆದಿದ್ದಾರೆ. ಯಾರಿಗೆ ಎಷ್ಟು ಒಳ ಮೀಸಲು? ಎಸ್ಸಿ ಎಡಗೈ ಹದಿನೆಂಟು ಜಾತಿ ಆರು ಪರ್ಸೆಂಟ್, ಎಸ್ಸಿ ಬಲಗೈ ಇಪ್ಪತ್ತು ಜಾತಿ ಆರು ಪರ್ಸೆಂಟ್, ಸ್ಪೃಶ್ಯರು ಅರವತ್ಮೂರು ಜಾತಿ ಐದು ಪರ್ಸೆಂಟ್.
ಇನ್ನು ಜನಸಂಖ್ಯೆವಾರು ಮೀಸಲಾತಿ ಹಂಚಿಕೆ ಹೇಗಾಗಿದೆ ಅಂತ ನೋಡೋದಾದ್ರೆ, ಜನಸಂಖ್ಯೆ ಹಾಗೂ ಮೀಸಲು ಎಷ್ಟು? ಎಸ್ಸಿ ಎಡಗೈ ಹದಿನೆಂಟು ಜಾತಿ, ಮೂವತ್ತಾರು ಲಕ್ಷದ ಅರವತ್ತೊಂಬತ್ತು ಸಾವಿರದ ಇನ್ನೂರ ನಲವತ್ತಾರು ಜನಸಂಖ್ಯೆ, ಆರು ಪರ್ಸೆಂಟ್ ಮೀಸಲು. ಎಸ್ಸಿ ಬಲಗೈ ಇಪ್ಪತ್ತು ಜಾತಿ, ಮೂವತ್ನಾಲ್ಕು ಲಕ್ಷದ ಎಂಬತ್ಮೂರು ಸಾವಿರದ ಐನೂರ ಎಂಬತ್ತೇಳು ಜನಸಂಖ್ಯೆ, ಆರು ಪರ್ಸೆಂಟ್ ಮೀಸಲು. ಸ್ಪೃಶ್ಯರು ಅರವತ್ಮೂರು ಜಾತಿ, ಮೂವತ್ಮೂರು ಲಕ್ಷದ ಐವತ್ತೇಳು ಸಾವಿರದ ಮೂವತ್ತೆಂಟು ಜನಸಂಖ್ಯೆ, ಐದು ಪರ್ಸೆಂಟ್ ಮೀಸಲು. ಇನ್ನು ಬಿಜೆಪಿ ಸರ್ಕಾರ ಇದ್ದಾಗ ಬಸವರಾಜ ಬೊಮ್ಮಾಯಿ ಒಳ ಮೀಸಲಾತಿಗೆ ಕೈ ಹಾಕಿ ಕೈ ಸುಟ್ಕೊಂಡಿದ್ರು. ಇದೇ ಒಳ ಮೀಸಲಾತಿಯಿಂದ ಬಿಜೆಪಿ ಹಲವು ಕ್ಷೇತ್ರಗಳಲ್ಲಿ ಸೋಲುವ ಪರಿಸ್ಥಿತಿಯೂ ಎದುರಾಗಿತ್ತು. ಹಾಗಾದ್ರೆ ಬೊಮ್ಮಾಯಿ ಮಾಡಿದ ಒಳ ಮೀಸಲಾತಿ ಸೂತ್ರ ಹೇಗಿತ್ತು ಅಂತ ನೋಡೋದಾದ್ರೆ, ಬೊಮ್ಮಾಯಿ ಸರ್ಕಾರದಲ್ಲಿ ಒಳ ಮೀಸಲು ಆರು ಪರ್ಸೆಂಟ್ ಎಡಗೈ, ಐದು ಪಾಯಿಂಟ್ ಐದು ಪರ್ಸೆಂಟ್ ಬಲಗೈ, ನಾಲ್ಕು ಪಾಯಿಂಟ್ ಐದು ಪರ್ಸೆಂಟ್ ಸ್ಪೃಶ್ಯ, ಒಂದು ಪರ್ಸೆಂಟ್ ಇತರೆ ಅಲೆಮಾರಿ. ಇನ್ನು ಸಿಎಂ Siddaramaiah ಸರ್ಕಾರ ಒಳ ಮೀಸಲಾತಿ ಸೂತ್ರಕ್ಕೆ ಪರ ವಿರೋಧ ಕೇಳಿ ಬಂದಿದ್ದು, ಇದೊಂದು ಐತಿಹಾಸಿಕ ನಿರ್ಧಾರ ಅಂತ ಕಾಂಗ್ರೆಸ್ ನಾಯಕರು ಹೇಳಿದ್ರೆ, ಸರ್ಕಾರ ಒಂದು ಕಣ್ಣಿಗೆ ಸುಣ್ಣ ಒಂದು ಕಣ್ಣಿಗೆ ಬೆಣ್ಣೆ ಹಚ್ಚುವ ಕೆಲಸ ಮಾಡಿದೆ ಅಂತ ಬಿಜೆಪಿ ನಾಯಕರು ವಾಗ್ದಾಳಿ ನಡೆಸಿದ್ದಾರೆ.
ಎಲ್ಲರೂ ಸಮಾಧಾನ.
ಎಲ್ಲರಿಗೂ ಸಮಾಧಾನ.
ಈ ವಾಕ್ ಕೆ ಕೆ ಎಚ್ ಮುನಿಯಪ್ಪನವರು ಸಂತೋಷದಾಗಿದ್ದಾರೆ, ಮಹಾದೇವಪ್ಪನವರು ಸಂತೋಷದಾಗಿದ್ದಾರೆ, ಮಾನ್ಯ ಪರಮೇಶ್ವರವರು.
ತಂಗಡಿಯವರು ತಂಗಡಿಯವರು ತಂಗಡಿ ಶಿವರಾಜ್.
ಇದನ್ನು ತೀರ್ಮಾನ ಮಾಡಿದ್ದಾರೆ. ಅವರಿಗೂ ಧನ್ಯವಾದಗಳನ್ನು ಜಸ್ಟಿಸ್ Nagamohan Das ಅವರಿಗೆ ತಿಳಿಸೋಣ. ಜೊತೆಗೆ ಏನೇ ಏರ್ಪೇರುಗಳಿದ್ರು ನಮ್ಮಲ್ಲೇ ಕುಂತು ಬಗೆಹರಿಸಿಕೊಂಡು ಮುಂದಿನ ಏನಾದರೂ ಮಾಡಿಫಿಕೇಶನ್ ಇದ್ದರೂ ಮಾಡ್ಕೊಳ್ಳೋಕೆ ಅವಕಾಶ ಇರ್ತದೆ.
ಒಂದು ಐತಿಹಾಸಿಕ ನಿರ್ಧಾರವನ್ನು ಇವತ್ತು ಸನ್ಮಾನ್ಯ Siddaramaiah ಸಾಹೇಬರ ಒಂದು ನೇತೃತ್ವ, ಡಿ ಕೆ ಶಿವಕುಮಾರ್ ಅವರ ನೇತೃತ್ವದೊಳಗೆ ಒಂದು ಎಲ್ಲರೂ ಸೇರಿ ಒಂದು ಒಳ್ಳೆಯ ನಿರ್ಧಾರವನ್ನು ಆಗಿದೆ. ಮೂರು ಗ್ರೂಪನ್ನು ಮಾಡಿ ರೈಟು ಲೆಫ್ಟು ಮತ್ತು ಅದ್ರ ಜೊತೆಗೆ ಅದರ್ಸು ಮತ್ತು ನಮ್ಮದು ಬೋವಿ, Lambani, ಕೊರ್ಮ, ಕೊರ್ಚ ಮತ್ತು ಅದರ್ಸಿನ ಒಂದು ಏನು ಗ್ರೂಪು ಅದನ್ನು ತಗೊಂಡು ಆರು ಆರು ಐದು ನಾವೆಲ್ಲರೂ ಒಪ್ಪಿಗೆ ಮಾಡಿ ಎಲ್ಲ ರೀತಿಯ ಚರ್ಚೆಗಳನ್ನು ಮಾಡಿ ಇದನ್ನು ಒಪ್ಪಿಗೆಂದು ಇವತ್ತು ಕ್ಯಾಬಿನೆಟ್ನಲ್ಲಿ ನಿರ್ಧಾರವನ್ನು ಆಗಿದೆ.
ಎಲ್ಲೆಲ್ಲಿ ಒಳ ಮೀಸಲಾತಿ ಆಗಬೇಕು ಅಂತ ಹೇಳಿ ಕೂಗಿತ್ತು ಆಂಧ್ರ ಮತ್ತು ತೆಲಂಗಾಣದಲ್ಲಿ. ಅಲ್ಲಿ ಮಂದಕೃಷ್ಣ Madiga ನಮ್ಮಂತೆ ಹೋರಾಟಗಾರ, ಅವರ ಹೋರಾಟಗಾರ ಮಾಡಿದ್ರಿಂದ ಅಲ್ಲಿ ರೇವಂತ್ ರೆಡ್ಡಿ ಅವರು, ಚಂದ್ರಬಾಬು ನಾಯ್ಡು ಅವರು ಈಗಾಗಲೇ ಕೊಟ್ಟಿದ್ದಾರೆ. ಹರಿಯಾಣದಲ್ಲೂ ಕೂಡ ಕೊಟ್ಟಿದ್ದಾರೆ. ನಮ್ಮದು ಒಂದು ವರ್ಷ ತಡವಾಯಿತು, ಆದರೂ ಪರವಾಗಿಲ್ಲ ಕೊಟ್ಟಿದ್ದಾರೆ. ಅದರಲ್ಲಿ ಇನ್ನೂ ನ್ಯೂನತೆ ಇದೆ, ಸ ಸ್ವಲ್ಪ ಎಲ್ಲ ನ್ಯೂನತೆ ಇದೆ.
ಸುಪ್ರೀಂ ಕೋರ್ಟ್ ಆಗಲಿ ಆಯೋಗಗಳಾಗಲಿ ಅವ್ರು ಹೇಳಿರ್ತಕ್ಕಂಥದ್ದೇನು, ಇವತ್ತು ಯಾವುದೇ ಒಂದು ವಿಂಗಡಣೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ದತ್ತಾಂಶವನ್ನು ಇಟ್ಕೊಂಡು, ಎಂಫರಿಕಲ್ ಡಾಟಾ ಇಟ್ಕೊಂಡು ಅದರ ಆಧಾರದ ಮೇಲೆ ಮಾಡಬೇಕು, ಜನಸಂಖ್ಯೆ ಆಧಾರದ ಮೇಲಲ್ಲ. ಇವತ್ತು ಒಳ ಮೀಸಲಾತಿಯನ್ನು ಕೊಡ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಯಾವುದೇ ಒಂದು ವ್ಯವಸ್ಥೆನ ಕೊಡಬೇಕಾದ್ರೆ, ರಿಸರ್ವೇಷನನ್ನು ಕೊಡಬೇಕಾದ್ರೆ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಹಿಂದುಳಿದಿರ್ತಕ್ಕಂಥ ವಿಚಾರವನ್ನು ಇಟ್ಕೊಂಡು ಇವತ್ತು ಒಳ ಮೀಸಲಾತಿಯನ್ನು ಕೊಡಬೇಕೇ ಹೊರತು ಪಾಪ್ಯುಲೇಷನ್ ಮೇಲಲ್ಲ. ಆದರೆ ಇದು ಯಾವುದಕ್ಕೂ ಕೂಡ ಸರಿಯಾಗಿ ಉತ್ತರವನ್ನು ಕೊಡ್ದೇನೆ, ನಮ್ಮ ಹೇಳಿಕೆಯನ್ನು ಕೂಡ, ನಮ್ಮ ವಿಚಾರವನ್ನು ಕೂಡ ಚರ್ಚೆ ಮಾಡ್ದೇನೆ ಇವತ್ತು ಮುಖ್ಯಮಂತ್ರಿ ಪಲಾಯನವಾದವನ್ನು ಮಾಡ್ತಾರೆ.
ಇವತ್ತು ಬೇರೆ ಬೇರೆ ರಾಜ್ಯಗಳು, ತೆಲಂಗಾಣ ಇರ್ಬೋದು, ಪಂಜಾಬು ಇವರೆಲ್ಲ ತಂದಿದ್ದಾರೆ, ನಾವು ತಂದಿದ್ದೀರಿ ಹರಿಯಾಣ. ಈ Siddaramaiah ನವ್ರು ಅವಾಗ ಬಾಯಿ ಮುಚ್ಕೊಂಡಿದ್ರು, ಜೇನು ಗೂಡು ಗೂಡಿಗೆ ಕಲ್ಲು ಹೊಡೆದಿದ್ದೀರಾ ಅಂತ ಅವ್ರ ಫ್ರೆಂಡ್ಗಳ ಹತ್ರ ಎಲ್ಲ ಹೇಳ್ಕೊಂಡಿದ್ರು. ಇವತ್ತು ಅದೇ ಜೇನುಗೂಡಿಗೆ ನೀವು ಹೊಡೆದಿದ್ದೀರಲ್ಲ, ನ್ಯಾಯ ಕೊಟ್ಟಿದ್ದೀರಾ? ಇವತ್ತು ನ್ಯಾಯ ಕೊಟ್ಟಿದ್ದೀರಾ? ನೀವೆಲ್ಲ ಏನು ಮಾಡಿದ್ದೀರಾ? ಇದರಲ್ಲಿ ಯಾರಿಗೂ ನೆಮ್ಮದಿ ಇಲ್ಲ, ಈಗ ಯಾರಿಗೂ ನೆಮ್ಮದಿ ಇಲ್ಲ. ಈಗಾಗಲೇ ಬೀದಿಗಿಳಿದು ಬಳ್ಳಾರಿ ಬೇರೆ ಬೇರೆ ಕಡೆ ಹೋರಾಟಗಳನ್ನು ಪ್ರಾರಂಭ ಮಾಡಿದ್ದಾರೆ.
ದಲಿತರಿಗೆ ಅನ್ಯಾಯ ಮಾಡ್ತಕ್ಕಂಥದ್ದನ್ನ ಮುಂದುವರ್ಸಿದೆ. ಒಂದು ಕಣ್ಣಿಗೆ ಸುಣ್ಣ, ಒಂದು ಕಣ್ಣಿಗೆ ಬೆಣ್ಣೆ, ಈ ರೀತಿ ರಾಜಕೀಯ ಸೂತ್ರಗಳನ್ನ ಹೊಸ್ತಿರ್ತಕ್ಕಂಥದ್ದು ಅತ್ಯಂತ ನೋವಿನ ಸಂಗತಿ. ಮುನಿಯಪ್ಪನವರು, ಪರಮೇಶ್ವರ್ ಅವರು, ಮಹಾದೇವಪ್ಪನವರು, ಶಿವರಾಜ್ ತಂಗಡಗಿ ಅವರು ಸಂತೃಪ್ತರಾಗಿದ್ದಾರೆ, ಆನಂದವಾಗಿದ್ದಾರೆ ಅಂತ ಹೇಳಿದ. ಅವ್ರನ್ನ ನಾಲ್ಕು ಮಂದಿನ ಖುಷಿ ಪಡಿಸೋದಕ್ಕಾಗಿ ಮಾಡಿದಂತ ನಿನ್ನೆಯ ಒಳ ಮೀಸಲಾತಿ ನಿರ್ಧಾರ.
ಇವತ್ತು ಒಂದು ತೇಪೆ ಹಚ್ಚುವಂತ ಒಂದು ಹೊಸ ಮಾನದಂಡವನ್ನು Siddaramaiah ನವರು ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಒಳ ಮೀಸಲಾತಿಗೆ ತೆಗೆದುಕೊಂಡೋಯ್ತು ಅಂತ ಹೇಳಿ ತಿಳಿದು ಬಂದಿದೆ.
ಒಟ್ಟಾರೆ ಒಂದು ಬಾರಿ ಜೇನುಗೂಡಿಗೆ ಕೈ ಹಾಕಿ ಕಳೆದ ಬೊಮ್ಮಾಯಿ ನೇತೃತ್ವದ ಬಿಜೆಪಿ ಸರ್ಕಾರವೇ ಬಲಿಯಾಗಿತ್ತು. ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ನಡೆದಿದ್ದ ವಿಧಾನಸಭೆ ಚುನಾವಣೆಯಲ್ಲಿ Lambani ಸಮುದಾಯ ಬಿಜೆಪಿಯ ವಿರುದ್ಧ ತಿರುಗಿ ಬಿದ್ದಿದ್ದು, ಇದರ ಪರಿಣಾಮ Lambani ಸಮುದಾಯ ನಿರ್ಣಾಯಕವಾಗಿರೋ ಕ್ಷೇತ್ರಗಳಲ್ಲಿ ಬಿಜೆಪಿ ಮಕಾಡೆ ಮಲಗಿತ್ತು. ಇದರಿಂದ ಪಾಠ ಕಲಿತಿರುವಂತಹ ಸಿಎಂ Siddaramaiah ಎಚ್ಚರಿಕೆಯ ಹೆಜ್ಜೆ ಇಟ್ಟಿದ್ದಾರೆ. ಆದರೆ ಈಗಲೂ ಸಣ್ಣ ಜಾತಿಗಳಿಗೆ ಅನ್ಯಾಯ ಆಗಿದೆ ಅನ್ನೋ ಕೂಗು ಕೇಳಿ ಬಂದಿದ್ದು, ಈ ಅಪವಾದದಿಂದ Siddaramaiah ಹೇಗೆ ಪಾರಾಗ್ತಾರೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. News desk, guarantee news.